ನಮಸ್ಕಾರ ಸ್ನೇಹಿತರೆ, ಮೊಬೈಲ್, ಟಿವಿ, ಇಂಟರ್ನೆಟ್ ಇಲ್ಲದ ಕಾಲದಲ್ಲಿ ನಮ್ಮ ಬಾಲ್ಯ ಹೇಗಿತ್ತು ಗೊತ್ತಾ? ಇವತ್ತು ನಿಮ್ಮನ್ನು 1980ರ ಸಿಹಿ ನೆನಪುಗಳ ಲೋಕಕ್ಕೆ ಕರೆದೊಯ್ಯುತ್ತೇನೆ. ಆ ಕಾಲದಲ್ಲಿ ನಮಗೆ ಆಟ ಆಡಲು ಆಟಿಕೆ ಬೇಕಿರಲಿಲ್ಲ. ಮಣ್ಣಿನ ಮೈದಾನವೇ ನಮ್ಮ ಆಟದ ಮೈದಾನ. ಗಿಲ್ಲಿದಂಡ, ಕುಂಟೆಬಿಲ್ಲೆ, ಲಗೋರಿ, ಕಬಡ್ಡಿ, ಮರ ಏರುವುದು, ಓಟದಾಟ ಇವೆಲ್ಲವೂ ನಮ್ಮ ದೇಹಕ್ಕೂ ಮನಸ್ಸಿಗೂ ಶಕ್ತಿ ಕೊಟ್ಟ ಆಟಗಳು. ಸಂಜೆ ಆಗುತ್ತಲೇ ಎಲ್ಲ ಮಕ್ಕಳು ಒಟ್ಟಾಗಿ ಆಡುತ್ತಿದ್ದುದು. ಆ ಸ್ನೇಹ, ಆ ನಗು ಇವತ್ತಿನ ದಿನಗಳಲ್ಲಿ ಅಪರೂಪವಾಗಿದೆ. ಆ ಕಾಲದ ತಿನಿಸುಗಳು ತುಂಬಾ ಸರಳ, ಆದರೆ ತುಂಬಾ ರುಚಿಯಾದವು. ಅಮ್ಮ ಕೈಯಿಂದ ಮಾಡಿದ ರಾಗಿ ಮುದ್ದೆ, ಸಾರು, ಅವಲಕ್ಕಿ, ಅಕ್ಕಿ ರೊಟ್ಟಿ, ಹುರುಳಿಕಾಯಿ, ಹಳ್ಳಿಯಲ್ಲೇ ಬೆಳೆದ ತರಕಾರಿಗಳು ಎಲ್ಲವೂ ಚಂದವಾಗಿತ್ತು. ಹೋಟೆಲ್ ಊಟಕ್ಕಿಂತ ಮನೆಯ ಊಟವೇ ಔಷಧದಂತೆ ಇತ್ತು. 1980ರ ಕಾಲದಲ್ಲಿ ಜೀವನ ಸರಳವಾಗಿತ್ತು. ಆದರೆ ಪ್ರೀತಿ, ಆತ್ಮೀಯತೆ ತುಂಬಾ ಇತ್ತು. ನೆರೆಹೊರೆಯವರು ಕುಟುಂಬದವರಂತೆ ಇದ್ರು. ಒಬ್ಬರ ನೋವಿಗೆ ಎಲ್ಲರೂ ಸ್ಪಂದಿಸುತ್ತಿದ್ದರು. ಇಂದಿನ ಮಕ್ಕಳಿಗೂ ಈ ಆಟಗಳು, ಈ ಆಹಾರದ ಮಹತ್ವ ಗೊತ್ತಾಗಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಬದುಕು ಇವೆಲ್ಲವೂ ಉಳಿಯಬೇಕು. ಈ ವಿಡಿಯೋ ನೋಡಿ ನಿಮ್ಮ ಬಾಲ್ಯದ ನೆನಪುಗಳು ತಾಜಾ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬಾಲ್ಯದ ನೆಚ್ಚಿನ ಆಟ ಅಥವಾ ತಿನಿಸು ಕಮೆಂಟ್ನಲ್ಲಿ ಹೇಳುವುದು ಮರೆಯಬೇಡಿ. ಧನ್ಯವಾದಗಳು, ಶುಭ ದಿನ.